Veg Food Manualಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಅಲ್ಲಿ ನಾವು ಉತ್ತರ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ಮಾಡ್ಕೊಂಡು ಕುಡಿಯುವಂಥ ಈ ಜೋಳದ ಅಂಬ್ಲಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ದೇಹದ ತೂಕ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋರ್ಗೂ ಕೂಡ ಇದು ತುಂಬಾನೇ ಪರ್ಫೆಕ್ಟ್ ರೆಸಿಪಿ. ಬನ್ನಿ ಹಾಗಾದ್ರೆ ಈ ಜೋಳದ ಅಂಬ್ಲಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಪ್ಯಾನಲ್ಲಿ ಸುಮಾರಾಗಿ ಒಂದು ಮೂರು ಕಪ್ಪಷ್ಟು ನೀರನ್ನು ನಾನು ಕುದಿಸ್ಕೊಳ್ಳೋಕೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ಚಮಚೆ ಇಂಗಿನ ಪುಡಿ, ಅರ್ಧ ಚಮಚೆ ಜೀರಿಗೆ ಹಾಕ್ಕೊಂಡು ಇದು ಒಳ್ಳೆ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಈಚೆ ಕಡೆ ಪಾತ್ರೆಯಲ್ಲಿ ನಾನು ಒಂದು ಕಪ್ನಷ್ಟು ಗಟ್ಟಿ ಹುಳಿ ಮೊಸರನ್ನ ತಗೊಳ್ತಾ ಇದ್ದೀನಿ. ಅದಕ್ಕೆ ಸುಮಾರಾಗಿ ಎರಡು ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಡ್ಕೊಳ್ತಾ ಇದ್ದೀನಿ. ಮೊಸರು ಹುಳಿ ಇದ್ದಷ್ಟು ಇದ್ರ ರುಚಿ ಜಾಸ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಮ್ಮೆ ಮೊಸರು ಹುಳಿ ಆಗಿರೋದಿಲ್ಲ, ಅಂಥ ಟೈಮಲ್ಲಿ ನೀವು ನಿಂಬೆಹಣ್ಣನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಜೋಳದ ಹಿಟ್ಟದ ಒಂದು ಮಿಕ್ಸ್ ಮಾಡಬೇಕು. ಹಾಗಾಗಿ ಒಂದು ಪಾತ್ರೆಯಲ್ಲಿ ಸುಮಾರಾಗಿ ಎರಡು ಕಪ್ನಷ್ಟು ನೀರು ಮತ್ತು ಒಂದು ಕಪ್ನಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಂಡು ಒಂದು ಗಂಟಿರಬಾರ್ದು, ಆ ರೀತಿಯಾಗಿ ಇದನ್ನು ಕಡ್ಕೊಳ್ಬೇಕಾಗತ್ತೆ. ಕೆಲವರು ಜೋಳದ ಹಿಟ್ಟನ್ನು ಡೈರೆಕ್ಟಾಗಿ ಮಜ್ಜಿಗೆಯಲ್ಲೇ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾರೆ. ಆದರೆ ಈ ರೀತಿಯಾಗಿ ಮಾಡಿದರೆ ಕನ್ಸಿಸ್ಟೆನ್ಸಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನೀವು ಕೂಡ ಹೀಗೆ ಟ್ರೈ ಮಾಡ್ಬೋದು. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇಲ್ಲಿ ನೀರು ಕೂಡ ತುಂಬಾ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಕೈಯಿಂದ ಕೈ ಆಡ್ತಾ ಇನ್ನೊಂದು ಕೈಯಿಂದ ಆ ಜೋಳದ ಹಿಟ್ಟಿನ ಮಿಕ್ಸನ್ನು ಹಾಕ್ಕೊಂಡು ಇದನ್ನು ಕೈ ಆಡ್ತಾ ಹೋಗಿ. ಹೀಗೆ ಮಾಡೋದ್ರಿಂದ ಗಂಟಾಗೋದಿಲ್ಲ. ಅದೇ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಒಳ್ಳೆ ಶೈನ್ ಬರುತ್ತೆ, ಅಲ್ಲಿವರೆಗೂ ನೀವು ಇದನ್ನು ಕೈಯಾಡ್ತಾ ಇರಬೇಕು. ಸುಮಾರಾಗಿ ಒಂದು ಐದರಿಂದ ಆರು ನಿಮಿಷ ಅಂತೂ ಬೇಕೇ ಬೇಕಾಗುತ್ತೆ. ಆದರೆ ಕಡಿಮೆ ಉರಿಯಲ್ಲಿ ನೀವು ಇದನ್ನು ಕುದಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾನೆ ಇರಿ, ಇಲ್ಲಾಂತಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗಿದು ಕುದೀತಾ ಇದೆ. ಮತ್ತೆ ಇದನ್ನು ಕೈಯಾಡ್ತಾ ಹೋಗಿ. ನೀವು ರಾಗಿ ಹಿಟ್ಟಲ್ಲಿ ಕೂಡ ಈ ಅಂಬ್ಲಿನ ಮಾಡ್ಕೊಳ್ಬೋದು. ಬೇಸಿಗೆ ಕಾಲದಲ್ಲಿ ದೇಹವನ್ನು ತಂಪಾಗಿರಿಸುವಂಥ ರೆಸಿಪಿ ಇದು. ಪ್ಲಸ್ ಇಡೀ ರೆಸಿಪಿಯಲ್ಲಿ ನೀವು ಎಲ್ಲೂ ಎಣ್ಣೆನ ಬಳಸ್ತಾ ಇಲ್ಲ, ಹಾಗಾಗಿ ವೇಟ್ ಲಾಸ್ ಮಾಡೋರ್ಗಂತೂ ಆ್ಯಪ್ಟ್ ರೆಸಿಪಿ ಇದು. ನೋಡಿ, ಈ ರೀತಿ ಒಂದು ಒಳ್ಳೆ ಹೊಳಪು ಬರುತ್ತೆ. ಈ ಸ್ಟೇಜಲ್ಲಿ ನೀವು ಆರಾಮಾಗಿ ಗ್ಯಾಸನ್ನು ಆಫ್ ಮಾಡ್ಬೋದು. ಇವಾಗ ಇದನ್ನು ಎರಡು ರೀತಿಯಲ್ಲಿ ತಿಂತಾರೆ. ಕೆಲವೊಬ್ಬರು ಇದನ್ನು ಬಿಸಿ ಇರ್ತಾನೆ ಇದಕ್ಕೆ ಸಿಕ್ಕಾಪಟ್ಟೆ ತುಪ್ಪ ಹಾಕೊಳ್ತಾರೆ. ಒಂದು ವೇಳೆ ಹುಳಿ ಇರಲಿಲ್ಲ ಅಂದರೆ ಸ್ವಲ್ಪ ನಿಂಬೆ ಹಣ್ಣನ್ನು ಸಹ ಹಿಂಡ್ಕೊಳ್ತಾರೆ. ಬಿಸಿ ಬಿಸಿ ಇರ್ತಾನೆ ತುಪ್ಪದ ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನೀವು ಈರುಳ್ಳಿ ತಿನ್ನೋಂಗಿತ್ತಂತಂದರೆ ನೀವು ಈರುಳ್ಳಿನೂ ಹಾಕ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಅಂಬ್ಲಿ ಮಾಡೋದಕ್ಕೆ ಇದು ಸ್ವಲ್ಪ ತಣ್ಣಗಾಗೋವರೆಗೂ ಕಾಯಬೇಕು. ತಣ್ಣಗಾದ್ಮೇಲೆ ನಾವಿದಕ್ಕೆ ತುರಿದಿಟ್ಕೊಂಡಿರುವಂಥ ಶುಂಠಿ ಜೊತೆಗೆ ಮುಂಚೆ ಮಾಡಿಟ್ಕೊಂಡಿರುವಂಥ ಮಜ್ಜಿಗೆ ಮಿಕ್ಸನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕೈಯಾಡಬೇಕು. ಒಂದು ಗಂಟು ಕೂಡ ಇರಬಾರ್ದು, ಹಾಗಿದನ್ನು ಕೈ ಆಡ್ಕೊಳ್ಳಿ. ಇದನ್ನು ಈ ರೀತಿಯಾಗಿ ಚೆನ್ನಾಗಿ ಕೈಯಾಡ್ತಾ ಇರಿ. ಒಮ್ಮೆ ರುಚಿ ನೋಡ್ಕೊಳ್ಳಿ. ಒಂದು ವೇಳೆ ನಮ್ಗೆ ಉಪ್ಪು ಕಮ್ಮಿ ಅನ್ನಿಸ್ತು ಅಂತಂದರೆ ಈ ಹಂತದಲ್ಲಿ ನೀವು ಇನ್ನೊಂದು ಸ್ವಲ್ಪನ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕೈಯಾಡ್ಕೊಳ್ಬೋದು.
ಒಂದು ದೊಡ್ಡ ಗ್ಲಾಸ್ ತುಂಬ ಈ ಅಂಬ್ಲಿನ ಚೆನ್ನಾಗಿ ಕುಡಿದ್ಬಿಟ್ರೆ ನಿಮ್ಗೆ ಹಸಿವೇ ಆಗೋದಿಲ್ಲ. ಇದು ಒಂದು ಜೋಳದ ರೊಟ್ಟಿಗೆ ಸರಿ ಸಮಾನ ಅಂತ ಹೇಳ್ಬೋದು. ಫ್ಲೇವರ್ಗೆ ಬೇಕಾದವರು ಇದಕ್ಕೆ ಬೆಳ್ಳುಳ್ಳಿ ಸಹ ಸೇರಿಸ್ಕೊಳ್ಬೋದು. ಸರ್ವ್ ಮಾಡಬೇಕಾದ್ರೆ ಇದ್ರ ಮೇಲೆ ಕತ್ತರಿಸ್ಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಹಸಿರು ಮೆಣಸಿನ್ಕಾಯಿನ ಹಾಕಿ ಸರ್ವ್ ಮಾಡಿ. ಆದರೆ ಸರ್ವ್ ಮಾಡಬೇಕಾದ್ರೇ ಮೇಲೆ ಈರುಳ್ಳಿ ಹಾಕ್ಕೊಡಿ. ಮುಂಚೆನೇ ಈರುಳ್ಳಿ ಹಾಕಿ ಪೂರ್ತಿ ಅಂಬ್ಲಿಯಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಅದ್ರ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಹಾಗಿದ್ರೆ ಈ ಜೋಳದ ಅಂಬ್ಲಿ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ Veg Food Manual signing off. Bye.